ಆ ಅಘೋರ ರುದ್ರನ ಹೋಮವನ್ನು ಮಾಡಿದರೆ ಎಂತಹ ಬಾಧಕಗಳು ಅಂತ ಹೇಳುವಂಥದ್ದಲ್ಲಿದ್ದರೆ ಅದೆಲ್ಲ ನಾಶ ಆಗುತ್ತೆ. ಜೊತೆಗೆ ಅಲ್ಲಿ ಆ ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯ ಆಗುತ್ತೆ. ನಾವು ಯಾವುದೇ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ, ನವಗ್ರಹ ಹೋಮ ಮಾಡಿ, ಏನೇ ಮಾಡಿದ್ರೂ ಆ ದೇವರನ್ನು ಉದ್ವಾಸನೆ ಮಾಡ್ತೀವಿ. ವಾಸ್ತು ಪೂಜೆಯನ್ನು ಮಾಡಿದರೆ ಅವ್ರನ್ನ ಉದ್ವಾಸನೆ ಅಂತೇಳಿ ಮಾಡುವಂಥ ಕ್ರಮ ಇಲ್ಲ, ಅವ್ರನ್ನೆಲ್ಲ ಸ್ಥಾಪನೆ ಮಾಡೋದು. ಯಾವ ಮನೆಯಲ್ಲಿ ವಾಸ್ತು ಪುರುಷನ ಸ್ಥಾಪನೆ ಆಗಿಲ್ವೋ, ವಾಸ್ತು ಮಹಾಲಕ್ಷ್ಮಿಯ ಸಾನ್ನಿಧ್ಯ ಅನ್ನೋದಿಲ್ವೋ, ಅಲ್ಲಿ ನಾವು ಯಾವುದೇ ದೈವಿಕ ಕ್ರಿಯೆಯನ್ನು ಮಾಡಿದ್ರೂ ಕೂಡ ಅದಕ್ಕೆ ಫಲ ಸಿಗೋದಿಲ್ಲ. ವಾಸ್ತು ಪುರುಷನಲ್ಲಿ ನಮ್ಮ ಪ್ರಾರ್ಥನೆ ಏನು? ವಾಸ್ತು ಪುರುಷ ನಮಸ್ತೆ ಅಸ್ತು ಭೂಶಯ್ಯಾದಿ ನಿರತಃ ಪ್ರಭೋ ಮದ್ಗೃಹೇ ಧನ ಧಾನ್ಯಾದಿ ಸಮೃದ್ಧಂ ಕುರು ಸರ್ವದಾ. ಈ ಜಾಗದಲ್ಲಿ ನೀನು ನೆಲೆಯಾಗಿ ನಿಂತು ಸುಖ, ಶಾಂತಿ, ನೆಮ್ಮದಿಯನ್ನು, ಧನವನ್ನು, ಧಾನ್ಯವನ್ನು ಸಮೃದ್ಧಿಯನ್ನಾಗಿ ಮಾಡಬೇಕು ಅಂತ ಅವನ ಹತ್ರ ಕೇಳಿಕೊಳ್ಳುವಂಥದ್ದು. ಮನೆಯಲ್ಲಿ ವಾಸ್ತುಪುರುಷನ ಸಾನ್ನಿಧ್ಯ ಅನ್ನೋದು ಆಯಿತು ಅಂತ ಆದರೆ ಆಮೇಲಿಂದ ನಾವು ಆರಾಧನೆಗಳನ್ನು ಮತ್ತೊಂದನ್ನು ಮಾಡಲಿಕ್ಕೆ, ಆ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅದು ಯೋಗ್ಯ ಅನ್ನಿಸ್ಕೊಳ್ಳುತ್ತೆ. ಅಂತಹ ವಾಸ್ತು ಪೂಜೆಯನ್ನು, ವಾಸ್ತು ರಾಕ್ಷೋಘ್ನ ಹೋಮವನ್ನು, ಅಘೋರ ರುದ್ರ ಹೋಮವನ್ನು. ಕೆಲವೊಂದು ಕಡೆ ಏನಾಗುತ್ತೆ, ಮನೆ ತುಂಬ ಅಂದ ಚಂದವಾಗಿರುತ್ತೆ ಅಂದಾಗ, ಓ ಎಷ್ಟೊಂದು ಚೆನ್ನಾಗಿದೆ ಮನೆ, ಭಾಳ ಚೆನ್ನಾಗಿ ಕಟ್ಸಿದ್ಯಪ್ಪ, ಜನರ ವಾಗ್ದೃಷ್ಟಿಗಳು ಅದಕ್ಕಾಗಿರುತ್ತೆ. ಅದಕ್ಕೆ ನಮಗೆ ಯಾವ ಪ್ರಮಾಣದಲ್ಲಿ ಮಾಡೋಕ್ಕಾಗುತ್ತೋ ಆ ಪ್ರಮಾಣದಲ್ಲಿ ಸುದರ್ಶನ ಹೋಮವನ್ನು ಕೂಡ ಹಿಂದಿನ ದಿನ ಮಾಡಿಕೊಂಡು ಮಾರನೇ ದಿನ ಬೆಳಿಗ್ಗೆ ಸವತ್ಸಧೇನು ಗೋಪೂಜೆಯನ್ನು ಮಾಡಬೇಕು. ತ್ರಯತ್ರಿಂಶತ್ ಕೋಟಿ ದೇವತೆಗಳ ಸಾನ್ನಿಧ್ಯವಾದಂತಹ ಗೋ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿ, ಗೋಪೂಜೆಯನ್ನು ಮಾಡಿ, ಗೋಗ್ರಾಸವನ್ನು ಕೊಟ್ಟು, ಇದೆಲ್ಲ ಗೋವಿಗೆ ನಾವು ಪ್ರತಿದಿನ ನಮಸ್ಕಾರ ಮಾಡಬೇಕಾದ್ದು, ಗೋಪೂಜೆಯನ್ನು ಮಾಡಬೇಕಾದ್ದು, ಗೋಗ್ರಾಸವನ್ನು ಕೊಡಬೇಕಾದಂಥದ್ದು ಕರ್ತವ್ಯ. ಹಾಗಾಗಿ ನಾವೇನು ಮಾಡಬೇಕು, ಶನಿವಾರದೊತ್ತು ಭಾನುವಾರದೊತ್ತು ಮಕ್ಕಳಿಗೆ ರಜೆ ಇರುವಾಗ ಹಸು ಹತ್ರ ಎಲ್ಲ ಮಕ್ಕಳನ್ನು ಕರ್ಕೊಂಡೋಗಿ ಆ ಧೇನುವಿನಲ್ಲಿ ಅಂತಹ ನೋಡಿ ಎಂತಹ ದೇಹಕ್ಕೆ ಆಯಾಸ ಆಗಿರುವಂತಹ ಸಂದರ್ಭದಲ್ಲಿ ನೀವು ಗೋವಿಗೆ ಪ್ರದಕ್ಷಿಣೆ ಮಾಡಿ, ನಿಮ್ಮ ಶರೀರದ ಎಲ್ಲ ನರನಾಡಿಗಳು ಜಾಗೃತ ಆಗುತ್ತೆ. ಆದರೆ ಇದರಲ್ಲಿ ವ್ಯತ್ಯಾಸ ಇದೆ ನೋಡಿ. ಈಗ ನಮ್ಮಲ್ಲಿ ಭಾರತೀಯ ತಳಿ ತಳಿ ಹಸುಗಳಿದೆ, ಅದಕ್ಕೆ ಈ ಬೆನ್ನ ಮೇಲೆ ಹೀಗೊಂದು ಡಾಬ್ ಥರ ಇರುತ್ತೆ. ಅದು ಇದ್ದರೆ ಮಾತ್ರ ಅದು ಸೂರ್ಯ ರಶ್ಮಿಯನ್ನು ಎಳ್ಕೊಳ್ಳುತ್ತೆ, ಆ ಸೂರ್ಯನ ಶಕ್ತಿಯನ್ನು.
ಕೊಂಬಿರಬೇಕು ಹಸುವಿಗೆ. ಗೋಶೃಂಗ, ಈ ಏನು ಈ ಸೀಮೆ ಹಸುಗಳು ಅಂತ ನಾವು ಹೇಳ್ತೇವೆ, ಇದೆಲ್ಲ ನಮ್ಮದಲ್ಲ, ಪಾಶ್ಚಾತ್ಯ ದೇಶದಿಂದ ಹಾಲು ತುಂಬ ಕೊಡುತ್ತೆ ಅಂತ ಎತ್ಕೊಂಡ್ಬಂದು ಇಟ್ಕೊಂಡಿರೋದು. ಸೀಮೆ ಸುಣ್ಣ ಇದು ನಮ್ಮ ದೇಶದ್ದಲ್ಲ, ಅದು ಬೇರೆ ಸೀಮೆದು. ಸೀಮೆ ಬದನೆಕಾಯಿ ಇದು ನಮ್ಮ ದೇಶದ್ದಲ್ಲ, ಅದು ಬೇರೆ ದೇಶದ್ದು ಬಂದಿರೋದಷ್ಟೇ. ಎಲ್ಲೆಲ್ಲ ಸೀಮೆ ಅಂತ ಬಂದಿದೆಯೋ ಅದೆಲ್ಲ ನಮ್ಮ ಬ ನಮ್ಮ ಸೀಮೆಯಿಂದ ಹೊರಗಡೆಯಿಂದ ಬಂದಿರೋದು ಅಂತ ಅದಕ್ಕೆ ಅರ್ಥ. ಸೀಮೆ ಹಸ ಅಂತ ನಾವೇನು ಹೇಳ್ತೀವೋ ಅದು ಭಾರತೀಯ ತಳಿಗಳಲ್ಲ. ಅದಕ್ಕೆ ಆ ಸೂರ್ಯನ ರಶ್ಮಿಯನ್ನು ಗ್ರಹಣ ಮಾಡುವಂಥ ಶಕ್ತಿ ಇಲ್ಲ. ನೀವು ನೋಡಿ, ಸೀಮೆ ಹಸ ಹೇಗಿರುತ್ತೆ ಅಂದರೆ ಪೆನ್ನು ಹೀಗೆ ಪೂರ್ತಿ ಒಂದೇ ರೀತಿ ಇರುತ್ತೆ. ಅಲ್ಲಿ ಆ ಮುಂಭಾಗದಲ್ಲಿ ಅದಕ್ಕೆ ಭುಜ ಇರೋದಿಲ್ಲ, ಉಬ್ಬಿಕೊಂಡಿರಬೇಕು. ಆಗ ಅದು ಸೂರ್ಯರಶ್ಮಿಯನ್ನು ಗ್ರಹಣ ಮಾಡುತ್ತೆ. ಆ ಹಸುವಿನಲ್ಲಿ, ಧೇನುವಿನಲ್ಲಿ ಆ ನಮಗೆ ಅನುಗ್ರಹವನ್ನು ಮಾಡುವಂಥ ಶಕ್ತಿ ಇರುತ್ತೆ. ಅಂತಹ ಹಸುವಿಗೆ ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆಯನ್ನು ಯಾವಾಗ ಆಗುತ್ತೋ ಮಕ್ಕಳನ್ನು ಕರ್ಕೊಂಡೋಗಿ ಆ ಹಸುವನ್ನು ತೋರಿಸಿ, ಹಾಲು ಬರೋದು ಹಸು ಕೊಡೋದಪ್ಪ, ನಂದಿನಿ ಭೂತದಿಂದ ಅಲ್ಲ ಅಂತ ಹೇಳೋದನ್ನು ತಿಳುವಳಿಕೆ ಕೊಡಿ ಮಕ್ಕಳಿಗೆ. ಅಂತಹ ಆ ಗೋಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಗೋರೋ ಗೋಪ್ರವೇಶ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.